ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಸರ್ಜಾಪುರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಮೂರನೇ ವರ್ಷದ ಅವರೆಬೇಳೆ ಮೇಳವನ್ನು ಅದ್ಧೂರಿಯಾಗಿ ನೆರವೇರಿಸಲಾಯಿತು. ವರ್ಷ ವರ್ಷ ಕಳೆದ ಹಾಗೆ ಈ ವರ್ಷವೂ ಸಹ ಒಳ್ಳೆಯ ರೆಸ್ಪಾನ್ಸ್ ಬರ್ತಿದೆ ಎಂದು ಆಯೋಜಕರಾದ ಮುಗಳೂರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಪೆಪ್ಸಿ ವೆಂಕಟೇಶ್ ಅವರು ತಿಳಿಸಿದರು. ಒಟ್ಟಾರೆ ಬನ್ನಿ, ಈ ಎಲ್ಲ ದೃಶ್ಯವನ್ನು ಒಮ್ಮೆ ನೋಡಿ ಬರೋಣ.
ಹೀರೋ.
ಎಂದೆಂದೂ ಮುಗಿಯದೆ ಇರಲಿ ಈ ಪಯಣ, ಸಾಗುತ್ತಲಿರಲಿ. ನಗು ನಗುತ್ತಾ ಹೀಗೆ ಬಾಳುವ, ಒಂದಾಗಿ ಮುಂದೆ ಹೋಗುವ, ಹಾಯಾಗಿ ಜೊತೆಯಾಗಿ ನಾವು. ಕಾಲವನ್ನು ತಡೆಯೋರು ಯಾರು?
ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು.
ಬೆಳಕೆಲ್ಲೋ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೋ ಇರುಳೆಲ್ಲೋ ನಿನ್ನ ರೆಪ್ಪೆ.
ಪುಳಿಯೋಗರೆ కాదు ఇది పుಳಿಯೋಗರೆ ఎక్కడుంది చూద్దాం. ఉందంట. ఇదేమిదో ఉప్మానా?
ಯಾರು ಉಪ್ಮಾ ಕೇಳಿದ್ರಲ್ಲ ಸರ್? ಉಪ್ಮಾ.
ಮೇನ್ ಕಾನ್ಸೆಪ್ಟ್ ಇದೆ. ಯಾಕಂದ್ರೆ ಮೂರನೇ ವರ್ಷ ನಾನು ಮಾಡಕ್ ಕಾರಣ ಏನು ಅಂದ್ರೆ ಆ ರೆಸ್ಪಾನ್ಸು ಇದೆ. ಆಮೇಲೆ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ನಮ್ ಜನರೇಷನ್ಸ್ ಎಲ್ಲ ಮರಿತಾ ಇದಾರೆ. ಯಾಕಂದ್ರೆ ಅವರೆಕಾಳಲ್ಲಿ ನಿನ್ನೆನೆ ನನ್ ಕೇಳ್ತಾರೆ ಕೆಲವ್ರಿಗೆ, ಅವರೆಕಾಳು ಅಂದ್ರೆ ಕೆಲವ್ರು ಗೊತ್ತಿಲ್ಲ ಅದರಲ್ಲಿ. ಆಮೇಲೆ ನಮ್ಗೆ ಏನಂದ್ರೆ ಸಂಸ್ಕೃತಿ, ಸಂಸ್ಕೃತಿಯಲ್ಲಿ ಏನಂದ್ರೆ ಅವರೆಕಾಳಲ್ಲಿ ಏನೇನ್ ಮಾಡ್ಬೋದು, ನಾನಿವತ್ತು ಮಾಡ್ತೀನಿ ಹೋಗ್ತೀನಿ, ನಾಳೆಯಿಂದ ಏನಾಗುತ್ತೆ ಅಂದ್ರೆ ನೀವು ಅವರೆಕಾಳು ಸೀಸನ್ ಅಲ್ಲಿ ಇಷ್ಟು ವೆರೈಟೀಸ್ ನೀವು ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಕಾನ್ಸೆಪ್ಟ್ ತಗೊಂಡು ನಾನು ವರ್ಷ ವರ್ಷ ಮಾಡ್ತಾ ಇದ್ದೀನಿ. ಮೂರನೇ ವರ್ಷ ಈ ಕಾನ್ಸೆಪ್ಟ್ ಮಾಡ್ತಾ ಇದ್ದೀನಿ. ರೆಸ್ಪಾನ್ಸ್ ಚೆನ್ನಾಗಿದೆ, ಅದರಲ್ಲಿ ಮಾತಿಲ್ಲ. ತುಂಬಾ ಚೆನ್ನಾಗಿ ನಾವು ಹೈಜೀನಲ್ಲಿ ಹೈಜೀನಲ್ಲಿ ಮತ್ತೆ ಟೇಸ್ಟ್ ಅಲ್ಲಿ ಎಲ್ಲ ಮೇಂಟೈನ್ ಮಾಡ್ತಾ ಇದೀವಿ. ಎಲ್ಲ ವೆರೈಟೀಸ್ ಇದೆ, ಇಪ್ಪತ್ತೈದು ವೆರೈಟಿ ಇದೆ, ಸ್ವೀಟ್ ಒಂದು ಹದಿನೈದು ವೆರೈಟಿ ಇದೆ, ಅದರಲ್ಲೆಲ್ಲ ಮಾಡ್ತಾ ಇದ್ದೀನಿ. ಮೂರನೇ ವರ್ಷ ಮಾಡ್ತಾ
ಸರ್, ಸ್ವೀಟ್ ಅಲ್ಲಿ ಏನೇನಿದೆ?
ಸ್ವೀಟ್ ಅಲ್ಲಿ ಎಲ್ಲ ವೆರೈಟೀಸ್ ಎಲ್ಲ ಅವರೆಕಾಳಲ್ಲೇ ಚೆನ್ನಾಗಿದೆ, ಎಲ್ಲ ಅವರೆಕಾಳಲ್ಲಿ.
ಅವರೆಕಾಳಲ್ಲಿ ಸ್ವೀಟ್ ಅಂದ್ರೆ ಜನಗಳ
ಯಾಕೆಂದ್ರೆ ಆಮೇಲೆ ಹಲ್ವಾಗಳಿದೆ, ಎಳ್ನೀರು, ಮತ್ತೆ ಇದರಲ್ಲಿ ಒಂದ್ ಸುಮಾರು ವೆರೈಟೀಸ್ ಜಾಸ್ತಿ ಇದೆ.
ಅಲ್ಲ, ಈ ಅವರೆಕಾಳು ಅಂದ್ರೆ ಸ್ವೀಟ್ ಅಂದ್ರೆ ಯಾರು ಅಷ್ಟೇ, ಅವರೆಕಾಳಲ್ಲಿ ಸ್ವೀಟ್ ಹೆಂಗ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಾರೆ.
ಮೈಸೂರು ಹ್ಮ್ ಅವರೆಕಾಳು ಅವರೆಕಾಳು ಮೈಸೂರು ಪಾಕ್ ಇದೆ, ಆ ತರ ಅದರಲ್ಲಿ ಹನ್ನೆರಡು ವೆರೈಟಿ ಇದೆ ಅವರೆಕಾಳಲ್ಲೇ.
ಅಂತವ್ರಿಗೆ ಏನ್
ಬ್ಲೂಬೆರಿ ಇದೆ, ಆ ತರದ್ದೆಲ್ಲ ಚೆನ್ನಾಗಿರೋ ವೆರೈಟಿ.
ಅಲ್ಲ, ಕಸ್ಟಮರ್ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್?
ರೆಸ್ಪಾನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಹೈಜೀನ್ ಅಲ್ಲಿ ಎಲ್ಲ ಚೆನ್ನಾಗಿ ಮಾಡಿರೋದ್ರಿಂದ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೂರನೇ ವರ್ಷ ಬಂದಿರೋರೆಲ್ಲ ಬರ್ತಾ ಇದ್ದಾರೆ ಈ ಭಾಗದಲ್ಲಿ. ಯಾಕಂದ್ರೆ ಇಪ್ಪತ್ತಾರು ಕಿಲೋಮೀಟರ್ ನಮ್ಮ ಬೆಂಗಳೂರು ಇರೋದು, ಅದಕ್ಕೋಸ್ಕರ ಈ ಕಡೆ ಎಲ್ಲ ಈ ಭಾಗದಲ್ಲೆಲ್ಲ ತುಂಬಾ ಡೆವಲಪ್ಮೆಂಟ್ಸ್ ಇದೆ, ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ.
ಅಲ್ಲ, ಈಗ ಏನು ಖಾರ ಬಂದ್ರೆ ಈಗ ಅವರೆಕಾಳಲ್ಲಿ ಅವರೇ ಸಾಂಬಾರು, ಬೇಳೆ ಅದನ್ ಬಿಟ್ರೆ ಈ ದೋಸೆ ಎಲ್ಲ ಹೆಂಗ್ ಹೆಂಗೆ ಅಂತ.
ಮೇನ್ ಇತ್ಕೊಂಡ್ ಬೇಡ. ಈಗ ದೋಸೆ ದೋಸೆ ಮನೆಯಲ್ಲಿ ಮಾಮೂಲಿ ದೋಸೆ ಮಾಡ್ತಾರೆ. ದೋ- ದೋಸೆ ಅಂದ್ರೆ ಅವರೆಕಾಳು ಬೇಯಿಸ್ಕೊಂಡು ಅದರಲ್ಲಿ ಮಾಡ್ತಾರೆ. ಆ ದೋಸೆ ಮಾಡ್ಬೋದು, ಅದರಲ್ಲಿ ಅಕ್ಕಿ ರೊಟ್ಟಿ ಮಾಡ್ಬೋದು. ಆಮೇಲೆ ಈ ವೆರೈಟೀಸ್ ಎಲ್ಲ ತುಂಬಾ ಕೊಡಂಬಳ ಮತ್ತೆ ಇಪ್ಪಟ್ಟು, ಆ ಚಕ್ಲಿ, ಆಮೇಲೆ ಈ ತರದ್ದೆಲ್ಲ ವೆರೈಟೀಸ್ ಜಾಸ್ತಿ ಇದೆ.
ಸರ್, ನಾಲ್ಕನೇ ವರ್ಷ ಈಗ ಯಾವ ರೀತಿ ಮಾಡ್ತಾರೆ?
ನೋಡೋಣ, ರೆಸ್ಪಾನ್ಸ್ ಮಾಡ್ತಾ ಇದಾರೆ. ನನ್ಗೆ ಇಷ್ಟ ಅಂದ್ರೆ ದುಡ್ಡು ಅಂತಲ್ಲ ಮೈನ್ ನಮ್ಗೆ ದುಡ್ಡುದು ಅದೆಲ್ಲ ಸೆಕೆಂಡರಿ. ಆದ್ರೆ ಏನಾಗುತ್ತೆ ಅಂದ್ರೆ ಈ ಕಾನ್ಸೆಪ್ಟ್ ಮರಿಬಾರ್ದು. ನಮ್ ಸಂಸ್ಕೃತಿ, ನಮ್ ಸಂಸ್ಕೃತಿಯಲ್ಲಿ ಯಾಕಂದ್ರೆ ಎಲ್ಲ ತರಕಾರಿಗಳು ಎಲ್ಲ ತರಕಾರಿಗಳು ಎಲ್ಲ ತರಕಾರಿಗಳು ತಿನ್ಬೇಕು ನಾವು. ಅಂದ್ರೆ ಸೀಸನ್ ಅಲ್ಲಿ ಬರುವಂತದ್ದು ಜನವರಿಯಲ್ಲಿ ಜನವರಿಯಲ್ಲಿ ಮತ್ತೆ ಡಿಸೆಂಬರ್, ಜನವರಿ, ಫೆಬ್ರವರಿಯಲ್ಲಿ ಈ ಅವರೆಕಾಯಿ ಮೂರ್ ತಿಂಗಳಲ್ಲಿ ಇದರಲ್ಲಿ ಇದರಲ್ಲಿ ಏನು ಅಂದ್ರೆ ಈ ಸೊಗಡು ಅಂತ ಬರುತ್ತೆ. ಸೊಗಡು ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಕಾಯಿ. ಎಷ್ಟು ಕೋಲ್ಡ್ ಬೀಳುತ್ತೋ ಅಷ್ಟು ಕೋಲ್ಡ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಅವರೆಕಾಯಿ.
ಅಲ್ಲ, ಈ ಸೀಸನ್ ಬಿಟ್ರೆ ನೆಕ್ಸ್ಟ್ ಅವರೆಕಾಳು ಸೊಗಡೆ ಇರಲ್ಲ.
ಸೀಸನ್ ಸೊಗಡು ಅಂದ್ರೆ ಸೊಗಡು ಬರೋದು ಒಂದೊಂದ್ ಸೀಸನ್, ನೇರಳೆ ಹಣ್ಣು ಸೀಸನ್, ತರಕಾರಿಗಳೆಲ್ಲ ವೆರೈಟಿ ಸೀಸನ್ ಅಲ್ಲಿ ಬರೋದು ಡಿಸೆಂಬರ್ ಚೆನ್ನಾಗಿ ಬರುತ್ತೆ. ಸೊಗಡು ಎಷ್ಟು ಇರುತ್ತೋ ಅಷ್ಟು ಟೇಸ್ಟ್ ಬರುತ್ತೆ.
ಅಲ್ಲ, ನಾಲ್ಕನೇ ವರ್ಷ ಯಾವ ರೀತಿ ಮಾಡ್ತಾರೆ?
ನೋಡೋಣ, ಮಾಡ್ಕೊಂಡು ಮುಂದಿನ ವಿಚಾರ ಮಾಡಿ ನೋಡ್ಕೊಂಡು ಮಾಡಿ. ಇದನ್ನ ಸ್ಪಂದಿಸಿ ನಮ್ಗೆ ಜನ ಎಲ್ಲ ಸ್ಪಂದಿಸ್ತಾರೆ. ಆಮೇಲೆ ಇಲ್ಲಿ ಎಲ್ಲಾ ತರ ನನ್ಗೆ ಆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ನಂಗೆ ಸ್ಪಂದಿಸಿದ್ದಾರೆ. ನಮ್ಮ ಆರಕ್ಷಕ ಠಾಣೆ ಠಾಣೆಯವರಾಗಿರ್ಬೋದು, ಕೆ ಇ ಬಿ ಅವರಾಗ್ಬೋದು, ನಮ್ಮ ಪಂಚಾಯತಿ ಆಗ್ಬೋದು, ಆಮೇಲೆ ನನ್ಗೆ ಎಲ್ಲಾ ಸದಸ್ಯರು ಈ ತರ ನಮ್ಗೆ ಅದು ಇದು ಅಂತ ಏನಿಲ್ಲ, ಎಲ್ಲಾ ಸದಸ್ಯರು ನನ್ಗೆಲ್ಲ ಸ್ಪಂದಿಸಿದ್ದಾರೆ. ಎಲ್ರಿಗೂ ನಾನು ಆಮೇಲೆ ಸಾರ್ವಜನಿಕರಿಗೂ ನಾನು ಸ್ಪಂದಿಸಿ ಇಲ್ಲೆಲ್ಲ ಬಂದು ನಮ್ಗೆ ಕೋಆಪರೇಟಿವ್ ಮಾಡ್ತಾ ಇದ್ದಾರೆ. ಈಗ ದಯವಿಟ್ಟು ಕೋಆಪರೇಟಿವ್ ಮಾಡಿ ಈ ತರದಕ್ಕೆ. ಯಾಕೆಂದ್ರೆ ಜನರೇಷನ್ಸ್ ಎಲ್ಲ ಮರಿತಾ ಇರ್ತಾರೆ. ಕೆಲವ್ರಿಗೆ ಹೇಳಿದ್ನಲ್ಲ, ಅವರೆಕಾಯಲ್ಲಿ ಇಷ್ಟು ತಿನ್ಬೋದಾ ಅಂತ ನಾನು ತುಂಬ ಸುಮಾರು ಜನ ಕೇಳ್ತಾರೆ. ಅದಕ್ಕೆ ಅದನ್ನೆಲ್ಲ ಮುಂದುವರಿಸಿ ಆಮೇಲೆ ಪ್ರೋತ್ಸಾಹ ಮಾಡಿ. ಈ ತರದ್ ನಾನೇ ಅಂತಲ್ಲ, ಯಾರೇ ಮಾಡೋದು ಈ ತರ ಪ್ರೋತ್ಸಾಹ ಮಾಡಿ. ನಾವು ದುಡ್ಗಂತೂ ಮಾಡಲ್ಲ, ಯಾಕೆಂದ್ರೆ ಸಂಸ್ಕೃತಿ ಬೆಳೀಲಿ ನಮ್ಮ ಇದೆಲ್ಲ. ಯಾಕೆಂದ್ರೆ ಹೋಗ್ತಾ ಹೋಗ್ತಾ ಜನರೇಷನ್ ಇಲ್ಲಿ ಹುಡುಗರಿಗೆಲ್ಲ ಬರೀ ಮೊಬೈಲ್ಸ್ ಇದು ಇದು ಅದೆಲ್ಲ ಗೊತ್ತಾಗ್ಬಿಟ್ಟಿದೆ. ಈ ತರ ಎಲ್ಲ ಜನರೇಷನ್ಸ್ ಎಲ್ಲ ಬೆಳೆದ್ರೆ ಓ ಈ ತರ ತಿನ್ಬೋದು ಅಂತ ಬರುತ್ತೆ, ನ್ಯಾಚುರಲ್ಸ್. ಯಾಕಂದ್ರೆ ಅವರೆಕಾಯಿ ಎಲ್ಲ ಬರಲ್ಲ ಸೀಸನ್. ಮಾವಿನ ಹಣ್ಣು ಮಾವಿನ ಹಣ್ಣು ಸೀಸನ್ ತಿನ್ಬೇಕು. ಆ ತರ ಒಂದೊಂದ್ ಸೀಸನ್ ಒಂದೊಂದು ತಿಂದ್ರೆ ಅದರಲ್ಲಿ ಏನ್ ಫ್ಲೇವರ್ಸ್ ಇದೆ ಅಂತ ಗೊತ್ತಾಗುತ್ತೆ, ಆ ಟೇಸ್ಟ್ ಬರುತ್ತೆ.
ಈಗ ಎಷ್ಟು ಕಾ ದಿನ ಇರುತ್ತೆ ಅಂತ ಇದು?
ಇದು ಇದನ್ನ ನಾನು ನಾ ಇಪ್ಪತ್ತೇಳರಿಂದ ನಾಲ್ಕನೇ ತಾರೀಕು ತನಕ ಮಾಡ್ತಾ ಇದ್ದೀನಿ.
ಒಂಬತ್ತು.
ಒಂಬತ್ತು ದಿನಗಳ ಕಾಲ ಮಾಡ್ತೀನಿ. ಓಕೆ, ಧನ್ಯವಾದಗಳು. ಎಲ್ಲ ಪ್ರೋತ್ಸಾಹ ಮಾಡಿ ದಯವಿಟ್ಟು ಈ ತಾರೀಕೆಲ್ಲ. ಮತ್ತೆ ಮತ್ತೆ ಎಲ್ರಿಗೂನು ಆ ಈ ಆ, ಈ- ಈ ನಮ್ಗೆ ಬರ್ತಾ ಇರೋಂತ ವೈಕುಂಠ ಏಕಾದಶಿ ಇದೆ ನಾಳಿದ್ದು, ಮಂಗಳವಾರ ವೈಕುಂಠ ಏಕಾದಶಿ. ಎಲ್ರಿಗೂ ಶುಭಾಶಯಗಳು. ಹಾಗೆ ಹೊಸ ವರ್ಷದ ಎಲ್ರಿಗೂ ಶುಭಾಶಯಗಳು. ದೇವರು ಒಳ್ಳೇದ್ ಮಾಡ್ಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ, ಎಲ್ರಿಗೂ ಆರೋಗ್ಯ ಐಶ್ವರ್ಯ ಎಲ್ಲ ದೇವ್ರು ಕೊಡ್ಲಿ ಅಂತ ನಾನು ಆಶಿಸ್ತೇನೆ.
ಹೇಗೆ ಅನಿಸ್ತಾ ಇದೆ, ಯಾವ ರೀತಿ ಜನಗಳು ಬರ್ತಾ ಇದ್ದಾರೆ?
ಮೂರನೇ ವರ್ಷ ಮೂರನೇ ವರ್ಷ ಅವರ ಬೆಳೆದು ಅದ್ದೂರಿಯಾಗಿ ನಡೀತಾ ಇದೆ. ನಿನ್ನೆ ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನ ಸತತವಾಗಿ ನೆಕ್ಸ್ಟ್ ನಾಲ್ಕನೇ ತಾರೀಕು ಗಂಟ ಇದೆ.
ನಮ್ಮ ಆನೇಕಲ್ ತಾಲೂಕಲ್ಲಿ ಸರ್ಜಾಪುರ ಹೋಬಳಿಯಲ್ಲಿ ನಾವು ಈ ಮೇಳ ಮಾಡೋದ್ರಿಂದ ನಮ್ಗೆ ತುಂಬಾ ರೆಸ್ಪಾನ್ಸ್ ಇದೆ. ಬಟ್ ಏನಂದ್ರೆ ಈ ಸೀಸನ್ ಏನು ನವೆಂಬರು, ಡಿಸೆಂಬರು, ಜನವರಿ ಈ ಅವರೆಕಾಳು ಅನ್ನೋದು ತುಂಬಾ ರೈತರ ಕಡೆಯಿಂದ ಬರ್ತಾ ಇದೆ. ಇದು ಹಳ್ಳಿ ಕಡೆಯವರಿಗೆ ಕೆಲವು ಮಾತ್ರ ಗೊತ್ತು, ಏನು ಇದಕ್ಕಿನ ಬೇಳೆ, ಅವರೆಕಾಳು ಸಾಂಬಾರು ಇದು ಮಾತ್ರ ಗೊತ್ತು. ಇದರಲ್ಲಿ ಎಷ್ಟು ವೆರೈಟಿ ಇದೆ ಇದೆ ಅಂದ್ರೆ ತುಂಬಾ ವೆರೈಟೀಸ್ ಇದೆ. ಅವರೆಕಾಳು ಜಾಮೂನ್ ಇದೆ, ಅವರೆಕಾಳುದು ಜಿಲೇಬಿ ಇದೆ, ಸ್ವೀಟ್ಸ್ ಇದೆ, ಮತ್ತೆ ಅಕ್ಕಿ ರೊಟ್ಟಿ ಇದೆ, ಆಮೇಲೆ ಮುಳ್ಬಾಗಲ್ ದೋಸೆ ಇದೆ, ಆಮೇಲೆ ಮತ್ತೆ ಇದರಲ್ಲಿ ಕೆಲವು ಅವರೆಕಾಳ್ದು ಎಣ್ಣೆಲಿ ಹಾಕಿರೋದು ಫ್ರೆಶ್ ಆಗಿ ನ್ಯಾಚುರಲ್ ಆಗಿ ಇರೋದಿದೆ. ಇದರಲ್ಲಿ ನೀವು ಬಂದು ಸೇವನೆ ಮಾಡಿದ್ರೆ ನಿಮ್ಗೆ ಏನು ಅಂತ ಗೊತ್ತಾಗುತ್ತೆ. ಬಟ್ ಈ ಸೀಸನ್ ಬಿಟ್ರೆ ಬೇರೆ ಸೀಸನ್ ಅಲ್ಲಿ ಅವರೆಕಾಳು ಬರುತ್ತೆ, ಅದು ನ್ಯಾಚುರಲ್ ಎಲ್ಲ ಅಂದ್ರೆ ತೋಟದ ಕಾಯಿ ಎಲ್ಲ ಬರುತ್ತೆ. ಬಟ್ ಈ ಸೀಸನ್ ಅಲ್ಲಿ ಬಂದ್ರೆ ನಿಮ್ಗೆ ನ್ಯಾಚುರಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಏನು ಅಂದ್ರೆ ನಾವು ಯಾವಾಗ್ಲೂ ನಾಲ್ಕು ದಿವಸ ಐದ್ ದಿವಸ ಮಾಡ್ತಾ ಇದ್ರಿ. ಈ ಸರಿ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಒಂಬತ್ತು ದಿವಸ ಮಾಡಿದಿರಿ. ಎಲ್ಲ ಬಂದು ಹಳ್ಳಿ ಕಡೆಯವರಾಗ್ಲಿ ಸಿಟಿ ಕಡೆಯವರಾಗ್ಲಿ ಬಂದು ಇಷ್ಟಪಟ್ಟು ತಿನ್ನಿ. ಆಮೇಲೆ ನಿಮ್ ಜೊತೆಲಿರೋರ್ಗೆ ಹೇಳಿ, ಯಾಕೆಂದ್ರೆ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ನ್ಯಾಷನಲ್ ಗ್ರೌಂಡ್ ಅಲ್ಲಿ ಹೋಗಿ ತಿನ್ನಕ್ಕಾಗಲ್ಲ. ಈಗ ಇರೋ ಪೊಸಿಷನ್ ಅಲ್ಲಿ ತುಂಬಾ ಟ್ರಾಫಿಕ್ ಇದೆ. ಈ ಟ್ರಾಫಿಕ್ ಇಂದ ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಏ ಬೇಡಪ್ಪ ಅಲ್ಲಿಗೆ ಹೋಗಿ ತಿನ್ನೋ ಬದಲು ಸುಮ್ನೆ ಇಲ್ಲೇ ನಾವತ್ತಿ ಏನೋ ಏನೋ ಒಂದ್ ಸ್ವಲ್ಪ ಹೋಟ್ಲಲ್ಲಿ ತಿನ್ಕೊಂಬೇಡ ಅಂತಾರೆ. ಅದಕ್ಕೆ ನಿಮ್ಗೋಸ್ಕರ ನಾವು ಇಷ್ಟು ದೂರ ಶ್ರಮ ಪಟ್ಟು, ತುಂಬಾ ಶ್ರಮ ಪಟ್ಟು ರುಚಿ ಶುಚಿ ಈವೆಂಟ್ ಇಂದ ನಾವು ಮಾಡಿದ್ದೀರಿ ಇದನ್ನ.
ಬರುವಂತ ಕಸ್ಟಮರ್ಸ್ ಏನ್ ಏನ್ ಹೇಳ್ತಾ ಇದ್ದಾರೆ ಸರ್?
ಇಲ್ಲ, ಬರುವಂತ ಕಸ್ಟಮರ್ ಹೇಳಿದ್ದಾರೆ ತುಂಬಾ ಚೆನ್ನಾಗಿದೆ, ನೀಟ್ನೆಸ್ ಆಗಿದೆ, ತುಂಬಾ ಟೇಸ್ಟ್ ಇದೆ, ಕ್ವಾಲಿಟಿ ಕ್ವಾಂಟಿಟಿ, ಆಮೇಲೆ ರೇಟ್ ಅಷ್ಟೇ ರೀಸನಬಲ್ ಆಗಿದೆ, ಅಷ್ಟು ರೇಟು ಇಲ್ಲ. ಬಟ್ ಏನಂದ್ರೆ ಎಲ್ಲದಕ್ಕಿಂತ ಕ್ವಾಲಿಟಿ ಇಂಪಾರ್ಟೆಂಟು, ಕ್ಲೀನ್ನೆಸ್ ಇಂಪಾರ್ಟೆಂಟು. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ನಮ್ಗೆ.
ಮುಂದಿನ ವರ್ಷ ಯಾವ ಇದಕ್ಕಿಂತ ಅದ್ದೂರಿಯಾಗಿ ಮಾಡ್ತಾರೆ?
ನಾಲ್ಕನೇ ವರ್ಷ ಇನ್ನ ಚೆನ್ನಾಗ್ ಮಾಡೋಣ ಅಂತಿದ್ದೀರಿ, ಜನ ಪ್ರೋತ್ಸಾಹ ಕೊಟ್ರೆ ಇನ್ನ ತುಂಬಾ ಚೆನ್ನಾಗ್ ಮಾಡ್ತೀರಿ. ಆಮೇಲೆ ಆ, ಇಪ್ಪತ್ತೊಂಬತ್ತಕ್ಕೆ ವೈಕುಂಠ ಏಕಾದಶಿ ಇದೆ, ನಾವು ವೈಕುಂಠ ಏಕಾದಶಿಗೆ ಹೇಳ್ತೀರಿ. ಆಮೇಲೆ ಜನವರಿ ಹೊಸ ವರ್ಷಕ್ಕೆ ಶುಭಾಶಯಗಳು ಹೇಳ್ತೀರಿ. ಆಮೇಲೆ ಇದೇ ತರ ಇನ್ನ ನಮ್ದು ಭಾನುವಾರ ತನಕ ಇದೆ, ಬಂದು ಹಳ್ಳಿ ಕಡೆಯವರೆಲ್ಲ ಬಂದು ಸೇವನೆ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಿಮ್ಗೂ ಬೇರೆಯವ್ರಿಗೂ ಹೇಳಿ, ಇದರಿಂದ ಅವ್ರಿಗೂ ಗೊತ್ತಾಗುತ್ತೆ ಅವರೆಕಾಳಲ್ಲಿ ಇಷ್ಟು ವಿಧಾನ ಇದೆ ಅಂತ. ಆಮೇಲೆ ಸೊಗಡು ಅನ್ನೋದು ಇದೆ ಅಲ್ವಾ, ಈ ಸೀಸನ್ ಅಲ್ಲಿ ಬಿಟ್ರೆ ಬೇರೆ ಸೀಸನ್ ಅಲ್ಲಿ ಚೆನ್ನಾಗಿರಲ್ಲ. ಈ ಸೀಸನ್ ತುಂಬಾ ಚೆನ್ನಾಗಿರುತ್ತೆ. ಎಲ್ರು ಬಂದು ನೀವು ಇಷ್ಟಪಟ್ಟು ತಿನ್ನಿ, ಬೇರೆಯವ್ರಿಗೆ ಹೇಳಿ ಅಂತ ನಾವು ಹೇಳ್ತೀವಿ. ಓಕೆ.
ಓಕೆ.
ಬರ್ತಿರೋದು ಆ, ಅಲ್ಲಿ ಗುಂ- ಗುಂಜೂರಿಂದ ಆ ಕಡೆ ಒಂದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ನೋಡಿ ಬರ್ತಿರೋದು. ತುಂಬಾ I mean taste ಎಲ್ಲ ತುಂಬಾ ಚೆನ್ನಾಗಿದೆ. ಸಾಂಬಾರ್ ಟೇಸ್ಟ್, ಅಕ್ಕಿ ರೊಟ್ಟಿ ತುಂಬಾ ಇಷ್ಟ ಆಯ್ತು. ಆ ಒಂದ್ ಸುಮಾರು ಸರಿ ನಿಮ್ದು ಮಸಾಲೆ ಪುರಿ ನೋಡಿರಲಿಲ್ಲ, ಫಸ್ಟ್ ಟೈಮ್ ಇದು ಮಸಾಲೆ ಪುರಿ ಟೇಸ್ಟ್ ಮಾಡಿದ್ದು, ಅದು ತುಂಬಾ ಚೆನ್ನಾಗಿ ಅನ್ಸ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ಗೂ ರೆಫರ್ ಮಾಡಿದೀನಿ, ಅವರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಅವರೆಕಾಳಲ್ಲಿ ಇಷ್ಟು ವಿಧ ಇದೆ ಅಂತ ನಿಮ್ಗೆ ಗೊತ್ತಿತ್ತಾ ಅಂತ?
ಅಂದ್ರೆ ಮುಂಚೆ ಅಟ್- ಆ, ಬೇರೆ ಕಡೆ ಹೋಗಿದ್ವಿ, ಬಟ್ ಇಲ್ಲಿ ಬಂದ್ಮೇಲೆ ಇನ್ನೂ ಸ್ವಲ್ಪ ವೆರೈಟಿ ಇಂದ ಜಾಸ್ತಿ ಅಂತ ಗೊತ್ತಾಯ್ತು. ಬೋಂಡ, ವಡೆ ಅದೆಲ್ಲ ತಿಂದಿರ್ಲಿಲ್ಲ. ಈ ಸಲ ತಿಂದು ತುಂಬಾ ಚೆನ್ನಾಗ್ ಅನ್ಸ್ತು, ತುಂಬಾ ಚ- ಚೆನ್ನಾಗಿದೆ. ಅವ್ರ ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂಡ್ ಪ್ರೈಸ್ ವೆರೈಟಿನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I mean
ಬರುವಂತ ಕಸ್ಟಮರ್ಗೆ ನಿಮ್ಮಂತವ್ರಿಗೆ ಏನ್ ಹೇಳ್ತೀವಿ?
ಆ, ಅದೇ I mean ಇಲ್ಲಿ ಈ ಕಡೆ ಎಲ್ಲ I T ಅವ್ರೆಲ್ಲ ಜಾಸ್ತಿ ಇದೆ, I T companies ಜಾಸ್ತಿ ಇದ್ದಾರೆ. ಅವರಿಗೆಲ್ಲ I mean rates ಎಲ್ಲ ರೀಸನಬಲ್ ಚೆನ್ನಾಗಿ ಇಟ್ಟಿದ್ದಾರೆ. ಅಂಡ್ ಟೇಸ್ಟ್ ತುಂಬಾ ಚೆನ್ನಾಗಿದೆ, ಮಕ್ಳಿಗೂ ಎಲ್ಲ ತುಂಬಾ ಇಷ್ಟ ಆಯ್ತು.
ನೀಟ್ನೆಸ್.
ನೀಟ್ನೆಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಹೇಳಿದ್ದೀನಿ, ಅವರು ಅವರು ಬರ್ತಾರೆ ನಾಳೆ. Thank you.
Thank you.
Thank you so much.
Start ಆಗಿದೆ. ಕೆಲವಷ್ಟು ಜನಗಳು ಹಳ್ಳಿ- ಹಳ್ಳಿಗಳಲ್ಲಿ ಮಾತ್ರ ಗೊತ್ತಿರುತ್ತೆ ಅವರೆಕಾಳಲ್ಲಿ ಏನೇನು ಮಾಡ್ಬೋದು ಅಂತ ಹೇಳಿ. ಈ ಸರ್ಜಾಪುರ ಭಾಗದಲ್ಲಿ ಸಿಟಿ ಲೆವೆಲ್ ಹೋಗ್ತಾ ಹೋಗ್ತಾ ಏನು ಗೊತ್ತಾಗಲ್ಲ. ಅವರೆಕಾಳಲ್ಲಿ ಏನೋ ಒಂದು ಅವರೇ ಸಾಂಬಾರ್ ಮಾಡ್ಬೋದು, ಇಲ್ಲಾಂದ್ರೆ ಒಂದು ಉದ್ದಿನ ಬೇಳೆ ಮಾಡ್ಬೋದು. ಇಲ್ಲಿ ನಾನಾ ರೀತಿಯಲ್ಲಿ ಮಾಡಿದ್ದಾರೆ. ಏನು ಅನಿಸ್ತಾ ಇದೆ?
ಅವರೆಕಾಳು ಅಂತೇಳಿ ನಮ್ ಈ ಕಡೆ ಜನ ಭಾಗದ ಹಳ್ಳಿ ಜನರಿಗೆಲ್ಲ ಒಂಥರ ಒಂದು ಹಬ್ಬ ಇದ್ದಂಗೆ. ಸೀಸನ್ ಅಲ್ಲಿ ಬರೋದು ಅದು. ಆ ಸೀಸನ್ ಮಾತ್ರ ನಮ್ಗೆ ಏನೇನ್ ಆಗ್ಬೇಕಾಗಿತ್ತು ಆ ಒಂದು ತಿಂಗಳು ಒಂದೂವರೆ ತಿಂಗಳ ಕಾಲದಲ್ಲಿ ಎಲ್ಲಾ ಅದರಲ್ಲಿ ಆಗೋ ಐಟಮ್ಸ್ ಎಲ್ಲ ಮಾಡ್ಬಿಡ್ತಾರೆ. ಅವರೆಕಾಳು ಇಷ್ಟು ಐಟಮ್ ಇದೆ, ದೋಸೆ ಇದೆ, ಇದಕ್ಕೆ ಬೇಳೆ ಸಾಂಬಾರ್ ಇದೆ, ಇದೆಲ್ಲ ಮಾಡ್ತಾರೆ ಇದ್ರಲ್ಲಿ. ಹಳ್ಳಿ ಜನಕ್ಕೆ ಮಾತ್ರ ಇದ್ರ ಬಗ್ಗೆ ಸ್ಟೇಟ್ ಟೇಸ್ಟ್ ಏನಾದ್ರು ಗೊತ್ತು. ಸಿಟಿಯಲ್ಲಿ ಹೋದ್ರೆ ಅದ್ರ ಬಗ್ಗೆ ಅಷ್ಟು ಅವ್ರಿಗೆ ಐಡಿಯಾ ಇಲ್ಲ. ಈ ತರ ಈ ತರ ಸರ್ ಹಾ ಸರ್ ಅವ್ರ ತರ ನೀವೇನಾದ್ರು ಒಂದು ನಾವು ಈ ತರ ಮೇಳಗಳು ಮಾಡ್ದಾಗೇನೆ ಸ್ವಲ್ಪ ಸಿಟಿಯಲ್ಲಿ ಹಬ್ಬದು.
ಅಲ್ಲ, ಅವರೆಕಾಯಿ ಅನ್ನೋದು ಗೊತ್ತಿರಲ್ಲ ಅಂತ. ಮತ್ತೆ ನೀವು ಏನೇನ್ ಟೇಸ್ಟ್ ಮಾಡಿದ್ರು ಸರ್ ಇಲ್ಲಿ? ಏನೇನ್ ಚೆನ್ನಾಗಿತ್ತು ಫುಡ್ಸ್?
ದೋಸೆ ಚೆನ್ನಾಗಿತ್ತು, ಆಮೇಲೆ ಇದು ಉಪ್ಮಾನ ಇತ್ತು, ಇದೆಲ್ಲ ಚೆನ್ನಾಗಿ ಮಾಡಿದ್ರು.
ಅಲ್ಲ, ಈ ಸ್ವೀಟ್ಸ್ ಅಲ್ಲಿ ಏಳು ಏಳೆಂಟು ತರ ಮಾಡಿದ್ದಾರೆ, ಟೇಸ್ಟ್ ಮಾಡಿದ್ರೆ.
ಡ್ರೈ ಜಾಮೂನು, ಜಿಲೇಬಿ,
ಡ್ರೈ ಜಾಮೂನ್ ಚೆನ್ನಾಗಿತ್ತು. ಇದೊಂದು ಕಟ್ ಮಾಡ್ಬಿಡಿ ಹೇಳಿ ಸರ್.
ಹಲ್ವಾ.
ಡ್ರೈ ಜಾಮೂನು, ಜಿಲೇಬಿ, ಹಲ್ವಾ ಇದೆಲ್ಲ ಚೆನ್ನಾಗಿದೆ.
ಎಲ್ಲ ಅವರೇ ಬೆಳೆಯಲ್ಲೇ ಮಾಡಿ ಸರ್.
ಹೌದು, ಚೆನ್ನಾಗಿದೆ ಟೇಸ್ಟ್. ಈ ಸರಿ ಇದು ಫಸ್ಟ್ ಟೈಮ್ ಸ್ಪೆಷಲ್ ಆಗಿ ಮಾಡಿರೋದು. ಸ್ವೀಟ್ ಅಲ್ಲಿ ಅವರೆಕಾಳು ಇದು ಹಾಕ್ಬಿಟ್ಟು ಸ್ವೀಟ್ಸ್ ಎಲ್ಲ ರೆಡಿ ಮಾಡಿರೋದು. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾಡ್ಬೋದು.
ಓಕೆ ಓಕೆ
ಮಾಡಿರೋದು ನಮ್ಮ ಹಳ್ಳಿ ಸುತ್ತಮುತ್ತಲಿಗೆ ತುಂಬಾ ಚೆನ್ನಾಗಿದೆ. ಆಮೇಲೆ ಫುಡ್ ಅಲ್ಲಿ ರೇಟ್ ಕಡಿಮೆ ಇದೆ, ಟೇಸ್ಟ್ ಚೆನ್ನಾಗಿದೆ. ಎಲ್ಲಾ ಟೇಸ್ಟ್ ನೋಡ್ತಾ ಇದ್ದೀರಿ, ತುಂಬಾ ಚೆನ್ನಾಗಿದೆ. ಅದು
ಸರ್, ತುಂಬಾ ಚೆನ್ನಾಗಿರುವಂತದ್ದು ನಿಮಗೆ ಫುಡ್ ಯಾವುದು?
ನನ್ಗೆ ವಡೆ ಇಷ್ಟ ಆಯ್ತು, ತುಂಬಾ ಇಷ್ಟ ಆಗಿದೆ ಅಂದ್ರೆ ವಡೆ ಇಷ್ಟ ಆಗಿದೆ. ಆಮೇಲೆ ಉಪ್ಪಿಟ್ಟು ತುಂಬಾ ಇದಾಗಿದೆ.
ಅಲ್ಲ, ಎಲ್ಲ ಅವರೆಕಾಳಲ್ಲೇ ಮಾಡಿದ್ರು ಅಂತ.
ಹಾ ಎಲ್ಲ ಹಾ ಎಲ್ಲ ಅವರೆಕಾಳು ಮಾಡಿ ಜಿಲೇಬಿ ಮಾತ್ರ ಸೂಪರ್ ಆಗಿದೆ. ಜಿಲೇಬಿ ಅವರೆಕಾಳ್ದು ಜಿಲೇಬಿ ಸೂಪರ್ ಆಗಿದೆ. ಎಲ್ಲಾರು ಬಂದು ದಯವಿಟ್ಟು ಅವರೇ ಮೇಳದಲ್ಲಿ ಭಾಗವಹಿಸಿ ಎಲ್ಲಾರು ಸವಿಬೇಕಂತ ನಮ್ ಪ್ರಾರ್ಥನೆ.